ಯಾವಳವಳು, ಎಂತವಳವಳು ಅಂತ ಕೇಂದ್ರದ ಹಣಕಾಸು ಸಚಿವೆ ಬಗ್ಗೆ ಸಿದ್ದರಾಮಯ್ಯನವರು ಈ ಎಂತವಳವಳು ಅಂತ ಈ ತರ ಕೇಳ್ತಾರಲ್ಲ, ಅಂದ್ರೆ ನಾವು ಸಿದ್ದರಾಮಯ್ಯನವರೇ, ನೀವೊಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೇಂದ್ರದ ಹಣಕಾಸು ಸಚಿವೆ ಹೆಸರೇ ನಿಮ್ಗೆ ಗೊತ್ತಿಲ್ಲ, ಅಥವಾ ಗೊತ್ತಿದ್ರು ಕೂಡ ಈ ರೀತಿ ಉಡಾಫೆ ಮಾತಾಡ್ತಾರಲ್ಲ, ನಾವು ನಿಮ್ಮನ್ನ ಕೇಳ್ಬಿಡ್ಬೋದಲ್ಲ, ಯಾರೋ ಅವನು ಮುಡಾದಲ್ಲಿ 14 ಸೈಟು ಹೆಂಡತಿ ಹೆಸರಲ್ಲಿ ಹೊಡೆದನಲ್ಲ, ಅವ್ನು ಯಾವನವನು, ಯಾರ ಹೆಸರು ಒಂದು ಅಂತ ಕೇಳಿದ್ರೆ ನಿಮ್ ಬಗ್ಗೆ ಏನನ್ಸುತ್ತೆ ಸರ್? ಕೇಂದ್ರ ಸಚಿವ ಸರ್, ಇವತ್ತು ನಮ್ಮ GDP 8.2% growth ಕಾಣಿಸ್ತಿದೆ. ಅದರಿಂದ ನಿರ್ಮಲಾ ಸೀತಾರಾಮನ್ ಅವರ ಪರಿಶ್ರಮ ಇದೆ. ಅವರ ಹತ್ರ ಪ್ರತಿ ವರ್ಷ ಕರ್ನಾಟಕಕ್ಕೆ ಬಜೆಟ್ ಅಲೋಕೇಶನ್ ಅವ್ರು ಮಾಡ್ತಾರೆ. ನಮ್ಮ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಇರ್ಬೋದು, ರೈಲ್ವೆ ಅಭಿವೃದ್ಧಿಗಳಿರ್ಬೋದು, ಇಷ್ಟೊಂದು ದುಡ್ಡನ್ನ ಕೊಡ್ತಾ ಇದ್ದಾರೆ. ಕೇಂದ್ರ ಸಚಿವ ಬಗ್ಗೆ, ಒಂದು ಹೆಣ್ಣು ಮಗಳ ಬಗ್ಗೆ ಎಂತವಳು ಅವಳು, ಯಾವಳು ಅವಳು, ಅವಳ ಹೆಸರೇನು, ಹಿಂಗೆಲ್ಲ ನೀವೊಬ್ರು ಮಾತಾಡೋದಾಗ್ಬಿಟ್ರೆ ಈ ಸಮಾಜಕ್ಕೆ ನೀವು ಏನು ಮೇಲ್ಪಂಕ್ತಿ ಹಾಕೊಂತಿದ್ರಿ ಸರ್? ನಿಮ್ಮನ್ನು ಹಂಗೆ ಕರಿಬೋದಲ್ವಾ? ಮುಡಾದಲ್ಲಿ ಹೆಂಡತಿ ಹೆಸರಲ್ಲಿ ಸೈಟ್ ಹೊಡೆದ್ನಲ್ಲ ಅವ್ನು ಯಾವನೋ ಅಂತ ಅಂದ್ಬಿಟ್ರೆ ನಿಮ್ಗೆ ಏನು ಅನ್ಸುತ್ತೆ ಹೇಳಿ? ಹೋಗಲ್ಲ. ದಯವಿಟ್ಟು ಈ ತರದ ಉಡಾಫೆ ಮಾತನ್ನ ಬಿಡಬೇಕು, ಒಳ್ಳೆ ಆಡಳಿತವನ್ನ ಕೊಡಬೇಕು. ಆಮೇಲೆ ಸಿದ್ದರಾಮಯ್ಯ ರಾಜ್ಯದ ಜನತೆಗಳು ಗೊತ್ತು, ನೀವೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನೂ ಮುಂದುವರಿಯೋದಕ್ಕೆ ನೀವು 2.5 ವರ್ಷದಲ್ಲಿ ಮತ್ತು 7.5 ವರ್ಷ ಒಟ್ಟಾರೆ ನಿಮ್ಮ ಮುಖ್ಯಮಂತ್ರಿಯಾಗಿ ಮಾಡಿರೋ ಘನಕಾರ್ಯ ಏನು? ಇಂಥ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀನಪ್ಪ, ಅದಕ್ಕೋಸ್ಕರ ಮತ್ತೆ 2.5 ವರ್ಷ ಕೊಡಿ ಅಂತ ಕೇಳಿ. ಮಾಡಕ್ ಯಾವ ಕೆಲಸ ಮಾಡಿದ್ದು ಹೇಳ್ಕೊಡಂತ ಒಂದ್ ಕೆಲಸ ಬರೀ ಗ್ಯಾರಂಟಿ ತಪ್ಪೆ. ಆ ಬಸ್ಗಳ ಮೇಲೆಲ್ಲ ಯುವ ನಿಧಿ ಯುವ ನಿಧಿ ಅಂತ ಬೋರ್ಡ್ ಯುವ ನಿಧಿ ಸ್ಟಾರ್ಟ್ ಮಾಡಿದ್ದಾರೆ. ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ.